Welcome to JAI DESIGNER. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತೊಂದು ನೋಡೋಣ ತರ್ಟಿ ಬೈ ಫೋರ್ಟಿ, ಇದು ಸೌತ್ ಫೇಸಿಂಗ್ ಪ್ಲಾಟ್, ಅಂದರೆ ದಕ್ಷಿಣಕ್ಕೆ ಮುಖ ಮಾಡಿರುವಂಥ ಪ್ಲಾಟ್ ಸ್ನೇಹಿತರೆ. ಇದನ್ನು ನಾವು ಕನ್ವರ್ಟ್ ಮಾಡಿ ಈಸ್ಟ್ ಫೇಸಿಂಗ್ಗೆ ಮಾಡಿದ್ದೀವಿ. ಎಂಟ್ರೆನ್ಸ್, ಮೇನ್ ಎಂಟ್ರೆನ್ಸ್ ಅಂದರೆ ಇದು ನಾವು ಸೌತ್ ಇದ್ದಿದ್ದು ಪ್ಲಾಟ್ ಇದೆಯಲ್ಲ ಸ್ನೇಹಿತರೆ, ಅದು ನಾವು ಈಸ್ಟ್ ಫೇಸಿಂಗಿಗೆ ಕನ್ವರ್ಟ್ ಮಾಡಿದ್ದೀವಿ, ಅಂದರೆ ಪೂರ್ವಕ್ಕೆ ನಾವು ಕನ್ವರ್ಟ್ ಮಾಡಿದ್ದೀವಿ. ಇದು ನಿಮಗೆ ಟೋಟಲಾಗಿ ವಾಸ್ತು ಪ್ರಕಾರ ಸಿಗುತ್ತೆ ಸ್ನೇಹಿತರೆ. ಇದರಲ್ಲಿ ಒಳ್ಳೆಯದಂಥ ಕಾರ್ ಪಾರ್ಕಿಂಗ್ ಸಿಗುತ್ತೆ, ಎರಡು ಬೆಡ್ರೂಮ್ ಸಿಗುತ್ತೆ, ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್, ಒಂದು common toilet bathroom with dining with living ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಟೋಟಲಾಗಿ ನಿಮಗೆ ಇದು ವಾಸ್ತು ಪ್ರಕಾರ ಸಿಗುತ್ತೆ. ಟೋಟಲ್ ಬಿಲ್ಟಪ್ ಸ್ನೇಹಿತರೆ, ನಾವು ಯೂಸ್ ಮಾಡಿದ್ದು ಮನೆದು ಏಳ್ನೂರ ಒಂಬೈ ಏಳ್ನೂರ ತೊಂಬತ್ತು ಸ್ಕ್ವೇರ್ ಫೂಟಲ್ಲಿ ಇದು ಟೋಟಲಾಗಿ ಮನೆ ನಾವು ಕಟ್ಟಿದ್ದೀವಿ. ನೋಡಿ ಸ್ನೇಹಿತರೆ, ಇದು ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಇನ್ನೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. ನೋಡಿ ಸ್ನೇಹಿತರೆ, ತುಂಬ ರೇರ್ ಆದಂಥ ಒಂದು ಪ್ಲಾಟ್ಸ್ ತೊಗೊಂಡಿರ್ತಾರೆ. ತರ್ಟಿ ಬೈ ಫೋರ್ಟಿ, ಅದು ಸೌತ್ ಫೇಸಿಂಗ್ ಪ್ಲಾಟ್ ತೊಗೊಂಡಿರ್ತೀರಿ. ನಿಮಗೆ ಯಾವ ಥರ ಮನೆ ಕಟ್ಟಬೇಕು ಅನ್ನೋದು ಪ್ರಾಬ್ಲಮ್ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಪ್ರತಿಯೊಂದು ವಿಡಿಯೋನು ನಿಮಗೆ ಒಂದು ಯೂಸ್ಫುಲ್ ಆದಂಥ ಒಂದು ವಿಡಿಯೋಗಳನ್ನು ನಾವು ಕೊಡ್ತಾ ಹೋಗ್ತೀವಿ. ಇದು ನೋಡಿ ಸ್ನೇಹಿತರೆ, ತುಂಬಾ ಯೂಸ್ ಆಗುತ್ತೆ ನಿಮಗೆ ಫ್ಯೂಚರಲ್ಲಿ. ಇದ್ರ ಬಗ್ಗೆ ನಾವು ಇವತ್ತು ತಿಳಿಸ್ತಾ ಇದ್ದೀನಿ ನಿಮಗೆ. ತರ್ಟಿ ಬೈ ಫೋರ್ಟಿ ಪ ದಕ್ಷಿಣಕ್ಕೆ ಮುಖ ಮಾಡಿರುವಂಥ ಪ್ಲಾಟಲ್ಲಿ ನಾವು ಪ ಪೂರ್ವಕ್ಕೆ ಮುಖ ಮಾಡಿ ಮಾಡಿ ಕೊಟ್ಟಿದ್ದೀವಿ ಈ ಪ್ಲ್ಯಾನಲ್ಲಿ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಮನೆಯ ಗೇಟ್, ಮೇನ್ ಗೇಟ್ ಎಂಟ್ರಿ ಮಾಡಿಕೊಳ್ಳಿ ಬಂದು ಒಂದು ನೀವೊಂದು ಕಾರ್ ಪಾರ್ಕಿಂಗಲ್ಲಿ ನಿಲ್ತೀರ. ಕಾರ್ ಪಾರ್ಕಿಂಗ್ ಸ್ವಲ್ಪ ಸ್ಮಾಲ್ ಅನ್ಸ್ಬೋದು, ಮಾತ್ರ ಕಂಫರ್ಟೇಬಲ್ ಆಗಿ ನೀವು ಒಂದು ಕಾರ್ ಪಾರ್ಕ್ ಮಾಡ್ಬೋದು. ಹಾಗೆ ಟೂ ವೀಲರ್ ಕೂಡ ಆರಾಮಾಗಿ ಇಲ್ಲಿ ಪಾರ್ಕ್ ಮಾಡ್ಬೋದು ಸ್ನೇಹಿತರೆ. ಹಾಗೆ ಸ್ಟೇರ್ಕೇಸ್ ಕೂಡ ಇಲ್ಲೇ ನಿಮಗೆ ಸಿಗುತ್ತೆ ಮೇಲ್ಗಡೆ ಹೋಗೋಕ್ಕೆ. ನೋಡಿ ಸ್ನೇಹಿತರೆ, ಕಾರ್ ಪಾರ್ಕಿಂದ ಸ್ವಲ್ಪ ಮುಂದ್ಗಡೆ ಹೋದರೆ ಎಂಟ್ರೆನ್ಸ್ ಅಂತ ನಾವು ಇಲ್ಲಿ ಬರ್ತಿದ್ದೀವಿ. ನೋಡಿ ಸ್ನೇಹಿತರೆ, ಎಂಟ್ರಿ ಮಾಡೋಣ. ಮನೆ ಎಂಟ್ರಿ ಮಾಡಿದ್ಕೊಳ್ಳಿ ನೀವು ಒಂದು ಒಳ್ಳೆಯದಂಥ ವರಂಡಲ್ಲಿ ಬಂದು ನಿಂತ್ಕೊಂತೀರ. ವರಂಡ ಸೈಜ್ ಬಂದ್ಬಿಟ್ಟು ಮೂರು ಫೀಟ್ ಎರಡು ಇಂಚ್ ನಾವು ಇಲ್ಲಿ ಬಿಟ್ಟಿದ್ವಿ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ ಒಂಬತ್ತು ಫೀಟ್ ನಾಲ್ಕು ಇಂಚ್ ಬಿಟ್ಟಿದ್ವಿ. ಬೇಕಾದರೆ ನೀವು ಪೂರಾನು ಇದು ವರಂಡನೇ ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ಮೂರು ಫೀಟ್ ಎರಡು ಇಂಚಿನ ಇಲ್ಲಿಂದ ಸ್ಟಾರ್ಟ್ ಆಗಿದ್ದು ನಿಮ್ಮ ಕಂಪೌಂಡ್ ಥರನೂ ನೀವು ಆರಾಮಾಗಿ ಯೂಸ್ ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, ವರಂಡಾಯಿಂದ ಇಲ್ಲಿ ಮೇನ್ ಎಂಟ್ರೆನ್ಸ್ ಮನೆಯೊಳಗೆ ಮಾಡೋಣ. ಲಿವಿಂಗಲ್ಲಿ ಬಂದು ನಿಂತ್ಕೊಂತೀರ ಸ್ನೇಹಿತರೆ ನೀವು. ಲಿವಿಂಗ್ ಸೈಜ್ ವಿತ್ ಡೈನಿಂಗ್, ಅಂದರೆ ಲಿವಿಂಗಲ್ಲೇ ನಿಮಗೆ ಡೈನಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗತ್ತೆ. ಇದು ಸೈಜ್ ಬಂದ್ಬಿಟ್ಟು ಹನ್ನೊಂದು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದೆ, ಉದ್ದಕ್ಕೆ ನಿಮಗೆ ಹದಿನೆಂಟು ಫೀಟ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಎಂಥ ಒಳ್ಳೆಯದಂತ ನಿಮಗೊಂದು ಇಲ್ಲಿ ಈ ಪ್ಲ್ಯಾನಲ್ಲಿ ಲಿವಿಂಗ್ ವಿತ್ ಡೈನಿಂಗ್ ಸಿಗ್ತಾ ಇದೆ. ಅಂದರೆ ಹನ್ನೊಂದು ಫೀಟ್ ನಿಮ್ಗೆ ಅಗಲಕ್ಕಿದ್ರೆ ಉದ್ದಕ್ಕೆ ನಿಮ್ಗೆ ಹದಿನೆಂಟು ಫೀಟ್ ಸಿಗ್ತಾ ಇದೆ. ಕೆಲವು ನಾವು ತರ್ಟಿ ಬೈ ಫೋರ್ಟಿಯಲ್ಲಿ ಈಸ್ಟ್ ಫೇಸಿಂಗ್ ನಾರ್ತ್ ಫೇಸಿಂಗ್ ಮಾಡುವಾಗ ಹನ್ನೊಂದು ಫೀಟ್ ನಿಮ್ಗೆ ಉದ್ದಕ್ಕೆ ಕೊಡ್ತಾ ಇದ್ದೀವಿ. ಎಂಟಿಲ್ಲ ಒಂಬತ್ತಿಲ್ಲ ಹತ್ತು ಫೀಟ್ ನಿಮ್ಗೆ ಅಗಲಕ್ಕೆ ಕೊಡ್ತಾ ಇದೆ. ಬಟ್ ಈ ಪ್ಲ್ಯಾನಲ್ಲಿ ನಿಮಗೆ ಹನ್ನೊಂದು ಫೀಟ್ ಅಗಲಕ್ಕೆ ಉದ್ದಕ್ಕೆ ಹದಿನೆಂಟು ಫೀಟ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಅಂಥ ಒಳ್ಳೆಯ ಅಂತ ಪ್ಲ್ಯಾನ್. ಮುಂದ್ಗಡೆ ಒಂದು ಪ್ಯಾಸೇಜ್ ಕಾಣುತ್ತೆ. ಪ್ಯಾಸೇಜ್ ಮುಂದ್ಗಡೆ ನಿಮ್ಗೆ ಮೊದಲು ಡೈನಿಂಗಿಂದ ಸ್ವಲ್ಪ ಮುಂದ್ಗಡೆ ಒಂದು ಕಾಣುತ್ತೆ, ಡೋರ್ ಕಾಣುತ್ತೆ. ಒಳಗಡೆ ಬಂದರೆ ನೀವು ಕಿಚನಲ್ಲಿ ಬಂದು ನಿಂತ್ಕೊಂತೀರ. ಕಿಚನ್ ಸೈಜ್ ಬಂದ್ಬಿಟ್ಟು ಎಂಟು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ ಹನ್ನೊಂದು ಫೀಟ್ ಹತ್ತು ಇಂಚ್ ಸಿಗ್ತಾ ಇದೆ. ಹಾಗೆ ನಿಮಗೆ ಇಲ್ಲಿ ಪೂಜಾ ರೂಮ್ ಸಪ್ರೇಟಾಗಿ ಒಂದು ಪೂಜಾ ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ನಿಮಗೆ. ಪೂಜಾ ರೂಮ್ ಸೈಜ್ ಬಂದ್ಬಿಟ್ಟು ನೋಡಿ, ನಾಲ್ಕು ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದೆ, ಉದ್ದಕ್ಕೆ ನಿಮಗೆ ಮೂರು ಫೀಟ್ ಸಿಗ್ತಾ ಇದೆ.
ಒಂದು ಒಳ್ಳೆಯ ಅಂತ ಒಂದು ಸಫಿಷಿಯೆಂಟ್ ಒಂದು ಪೂಜಾ ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗೆ ಕಿಚನ್ ಕೂಡ ನೋಡಿ, ಒಳ್ಳೆ ತುಂಬಾ ಒಳ್ಳೆಯಂಥ ಒಂದು ಕಿಚನ್ ಸಿಗುತ್ತೆ ನಿಮಗೆ. ವಿತ್ ಡೈನಿಂಗ್, ಆಮೇಲೆ ಡೈನಿಂಗ್ ಕೂಡ ನಿಮ್ಗೆ ಸಿಗುತ್ತೆ, ಕಿಚನು ಸಿಗುತ್ತೆ, ಹಾಗೆ ಸಪ್ರೇಟಾಗಿ ನಿಮಗೆ ಪೂಜಾ ರೂಮ್ ಕೂಡ ಸಿಗುತ್ತೆ ಸ್ನೇಹಿತರೆ. ಕಿಚನಿಂದ ನಾವು ಹೊರಗೆ ಬಂದರೆ ಮತ್ತು ಡೈನಿಂಗ್ ವಿತ್ ಲಿವಿಂಗಲ್ಲಿ ಬಂದು ನಿಂದಿರ್ತೇವೆ ಸ್ನೇಹಿತರೆ, ಒಂದು ಪ್ಯಾಸೇಜ್ ಕಾಣುತ್ತೆ. ಅದೇ ನೀವು ಎಂಟ್ರಿ ಮಾಡಿದ್ಕೊಳ್ಳಿ, ರೈಟ್ ತೊಗೊಂಡ್ರೆ ನೀವು ಒಂದು ಮಾಸ್ಟರ್ ಬೆಡ್ರೂಮ್ ಹೋಗ್ತೀರಾ, ಲೆಫ್ಟ್ ತೊಗೊಂಡ್ರೆ ಒಂದು ಕಾಮನ್ ಬೆಡ್ರೂಮ್ ಹೋಗ್ತೀರಾ. ನಮ್ಮಲ್ಲಿ ಮಾಸ್ಟರ್ ಬೆಡ್ರೂಮ್ ಹೋಗೋಣ ಸ್ನೇಹಿತರೆ, ಮಾಸ್ಟರ್ ಬೆಡ್ರೂಮ್ ನೋಡ್ಕೊಂಬರೋಣ. ನೋಡಿ ಸ್ನೇಹಿತರೆ, ಇದು ಮನೆಯ ಮಾಸ್ಟರ್ ಬೆಡ್ರೂಮ್. ಇದರ ಸೈಜ್ ಬಂದ್ಬಿಟ್ಟು ಹನ್ನೊಂದು ಫೀಟ್ ನಿಮಗೆ ಅಗ್ಲಕ್ಕೆ ಸಿಗ್ತಾ ಇದೆ, ಉದ್ದಕ್ಕೆ ನಿಮಗೆ ಒಂಬತ್ತುವರೆ ಫೀಟ್ ಸಿಗ್ತಾ ಇದೆ. ನೋಡಿ ಎಂಥ ಒಳ್ಳೆ ಅಂತ ನಿಮಗೊಂದು ಮಾಸ್ಟರ್ ಬೆಡ್ರೂಮ್ ಇಲ್ಲಿ ಸಿಗ್ತಾ ಇದೆ. ಇಲ್ಲಿ ನೀವು ಆರಾಮಾಗಿ ಕಿಂಗ್ ಸೈಜ್ ಬೆಡ್ ಮಾಡ್ಬೋದು, ವಾರ್ಡ್ರೋಬ್ಸ್ ಮಾಡ್ಬೋದು, ಪ್ರತಿಯೊಂದು ನಿಮ್ದು ಏನು ರಿಕ್ವೈರ್ಮೆಂಟ್ ಇದೆ ಸ್ನೇಹಿತರೆ ಫರ್ನಿಚರ್ದು ನೀವು ಫುಲ್ಫಿಲ್ ಮಾಡ್ಬೋದು. ಇದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ನೋಡಿ ಸ್ನೇಹಿತರೆ, ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಸೈಜ್ ಹೇಳ್ತಾ ಇದ್ದೀನಿ ನಿಮಗೆ. ಕಾ ಮಾಸ್ಟರ್ ಬೆಡ್ರೂಮದ್ದು ಏಳು ಫೀಟ್ ಎಂಟು ಇಂಚ್ ನಿಮ್ಗೆ ಉದ್ದಕ್ಕೆ ಸಿಗ್ತಾ ಇದೆ, ಅಗಲಕ್ಕೆ ನಿಮಗೆ ನಾಲ್ಕು ಫೀಟ್ ಸಿಗ್ತಾ ಇದೆ. ಸಪೋಸ್ ನೀವು ಮೂರು ಫೀಟ್ ಅದು ಮಾಡಬೇಕಾದ್ರೂ ಆರಾಮಾಗಿ ನೀವು ಮಾಡ್ಬೋದು ಸ್ನೇಹಿತರೆ. ಮೂರುವರೆ ಫೀಟ್ ಮಾಡಿದರೆ ನಿಮಗೆ ಮಾಸ್ಟರ್ ಬೆಡ್ರೂಮ್ ಹತ್ತು ಫೀಟ್ ಅಗಲಕ್ಕೆ ಉದ್ದಕ್ಕೆ ಸಿಗ್ತಾ ಸಿಗುತ್ತೆ ನಿಮಗೆ. ಇಲ್ಲ ನಿಮ್ಗೆ ನಾಲ್ಕು ಫೀಟ್ ಬೇಕಂದ್ರೆ ನಾಲ್ಕು ಫೀಟು ನೀವು ಇಟ್ಕೋಬೋದು ಸ್ನೇಹಿತರೆ. ಹಾಗೆ ಮಾಸ್ಟರ್ ಬೆಡ್ರೂಮ್ ಬಂದರೆ ಪ್ಯಾಸೇಜ್ ಬರ್ತಾರೆ. ಪ್ಯಾಸೇಜಲ್ಲಿ ನೋಡಿ ಸ್ನೇಹಿತರೆ, ಸಿಂಕ್ ಕೂಡ ಇಲ್ಲಿ ನಿಮಗೆ ಪ್ರೊವೈಡ್ ಮಾಡಿದ್ದೀವಿ. ಇಲ್ಲಿ ಯಾಕಂದರೆ ಇಲ್ಲಿ ಸಿಂಕ್ ಕೂಡ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಈಗ ಡೈನಿಂಗ್ ಇದೆ, ಡೈನಿಂಗ್ ಇದ್ದರೆ ನಿಮ್ಗೆ ಸಿಂಕ್ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಇಲ್ಲಿ ಸಿಂಕ್ ಕೂಡ ನಾವು ಕೊಟ್ಟಿದ್ದೀವಿ ಪ್ಯಾಸೇಜಲ್ಲಿ. ಪ್ಯಾಸೇಜ್ ಸೈಜ್ ಬಂದು ಮೂರು ಫೀಟ್ ನಾವು ಅಗಲಕ್ಕೆ ಬಿಟ್ಟಿದ್ದೀವಿ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ ಪ್ಯಾಸೇಜ್ ಹನ್ನೊಂದು ಫೀಟ್ ಐದು ಇಂಚ್ ಸಿಗ್ತಾ ಇದೆ. ಅಡ್ಡಾಡೋದಕ್ಕೆ ಹಾಗೆಯೇ ನೀವು ಮನೆ ಆಯಿತು, ಓಪ್ನಿಂಗ್ ಆಯಿತು, ಏನೋ ಮಾಡಿದರು ನಿಮ್ಮದು ಫರ್ನಿಚರ್ಸ್ ಮೂರು ಫೀಟ್ ನೀವು ಅಗಲಕ್ಕಾದರೂ ಬಿಡಬೇಕಾಗುತ್ತೆ ಸ್ನೇಹಿತರೆ. ಅದಕ್ಕಂದರೆ ಮಟೀರಿಯಲ್ಸ್ ತರುವ ಹೋಗೋಕ್ಕೆ ಎಷ್ಟಾದರೂ ಬೇಕಾಗುತ್ತೆ ನಿಮಗೆ. ಮುಂದ್ಗಡೆ ಹೋದರೆ ಇನ್ನೊಂದು ಪ್ಯಾಸೇಜ್ ಕಾಣುತ್ತೆ ಸ್ನೇಹಿತರೆ. ಅದೇ ಪ್ಯಾಸೇಜ್ ಬಂದುಬಿಟ್ಟು ಒಂದು ಯುಟಿಲಿಟಿಗೆ ಹೋಗುತ್ತೆ, ಒಂದು ನಿಮಗೆ ಕಾಮನ್ ಟಾಯ್ಲೆಟ್ ಬಾತ್ರೂಮ್ಗೆ ಹೋಗುತ್ತೆ ಸ್ನೇಹಿತರೆ. ನಾವು ಮೊದಲು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಹೋಗೋಣ ಸ್ನೇಹಿತರೆ. ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಸೈಜ್ ಬಂದುಬಿಟ್ಟು ಆರು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ ಮೂರು ಫೀಟ್ ಒಂಬತ್ತು ಇಂಚ್ ಸಿಗ್ತಾ ಇದೆ. ನೋಡಿ, ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ನಿಮ್ಗೆ ಇಲ್ಲಿ ಸಫಿಸೆಂಟ್ ಅಂತ ಸಿಗುತ್ತೆ. ಈ ಪ್ಯಾಸೇಜ್ ನೋಡಿ ಸ್ನೇಹಿತರೆ, ಎಂಥ ಒಳ್ಳೆಯದು ಮತ್ತು ಪ್ಯಾಸೇಜ್ ಸಿಗುತ್ತೆ. ಇದು ಸೆಕೆಂಡ್ ಪ್ಯಾಸೇಜ್ ನಿಮಗೆ ಹನ್ನೊಂದು ಫೀಟ್ ಒಂಬತ್ತು ಇಂಚ್ ನಿಮ್ಗೆ ಅಗಲ ಸಿಗ್ತಾ ಇದೆ, ಉದ್ದಕ್ಕೆ ನಿಮಗೆ ಎರಡೂವರೆ ಫೀಟ್ ಸಿಗ್ತಾ ಇದೆ. ತುಂಬ ಒಳ್ಳೆಯ ಒಂದು ಪ್ಯಾಸೇಜ್ ಕೂಡ ನೀವು ಹೇಳ್ಬೋದು ಸ್ನೇಹಿತರೆ. ಪ್ಯಾಸೇಜಲ್ಲಿ ಇನ್ನೊಂದು ಬಾಗ್ಲ ಕಾಣುತ್ತೆ, ಅದೇ ಬಂದುಬಿಟ್ಟು ಯುಟಿಲಿಟಿ ಸ್ನೇಹಿತರೆ. ನೋಡಿರಿ, ಇದು ಸೌತ್ ಫೇಸಿಂಗ್ ಇರೋ ಕಾರಣ ಯುಟಿಲಿಟಿಲಿ ಕಿಚನ್ ಕಡೆ ಕೊಡೋಕ್ಕಾಗಂಗಿಲ್ಲ. ಹಾಗಾಗಿ ನಾವು ಯುಟಿಲಿಟಿ ಇಲ್ಲಿ ವಾಸ್ತು ಪ್ರಕಾರನ ಔಟ್ಸೈಡಿಗೆ ಕೊಟ್ಟಿದ್ದೀವಿ. ನಿಮ್ಗೆ ಸ್ವಲ್ಪ ಹೋಗ್ತಾ ಬರ್ತಾ ತುಂಬಾ ದೂರ ಅನಿಸ್ಬೋದು, ಆದರೆ ನಿಮ್ಗೆ ವಾಸ್ತು ಪ್ರಕಾರ ಸಫಿಸೆಂಟ್ ಆದಂಥ ಯುಟಿಲಿಟಿ ಕೂಡ ಸಿಗುತ್ತೆ ಸ್ನೇಹಿತರೆ. ತುಂಬಾ ಮೂರು ಫೀಟ್ ಅಗಲಕ್ಕೆ ಇದೆ, ನೀವು ಎಷ್ಟಾದರೂ ಯೂಸ್ ಮಾಡ್ಕೋಬೋದು ಯುಟಿಲಿಟಿ. ಹಾಗಾಗಿ ನಾವು ಇಲ್ಲಿ ಇದರದ್ದು ಮೆನ್ಷನ್ ಮಾಡಿಲ್ಲ, ಡೈಮೆನ್ಷನ್ ಮೆನ್ಷನ್ ಮಾಡಿ ಸ್ನೇಹಿತರೆ. ಇದರಲ್ಲಿ ಇನ್ನೊಂದು ಹೇಳಬೇಕಂದ್ರೆ ನೋಡಿ ಸ್ನೇಹಿತರೆ, ಈ ಪ್ಲ್ಯಾನಲ್ಲಿ ನಿಮಗೆ ಸೆಟಪ್ ಬ್ಯಾಕ್ ಕೂಡ ತುಂಬ ಒಳ್ಳೆಯದಂಥ ಸೆಟಪ್ ಬ್ಯಾಕ್ ಸಿಗುತ್ತೆ. ಹಾಗಾಗಿ ಸೆಟಪ್ ಬ್ಯಾಕ್ನ ಈಗ ತಿಳ್ಕೊಳ್ಳೋಣ ಸ್ನೇಹಿತರೆ. ಪ್ಲ್ಯಾನ್ ಅಂತೂ ನೋಡಿ ಸ್ನೇಹಿತರೆ, ಇದು ಪ್ಲ್ಯಾನ್ ಆಯಿತು. ಈ ಸೆಟಪ್ ಬ್ಯಾಕ್ ಬಗ್ಗೆ ಹೇಳ್ತೀನಿ. ಮನೆಯ ಹಿಂದ್ಗಡೆ ಅಂದರೆ ಇದೇ ನಾರ್ತ್ ಏನು ಬರುತ್ತಲ್ಲ ಸ್ನೇಹಿತರೆ, ಮನೆಯ ಹಿಂದ್ಗಡೆ ಅಲ್ಲಿ ನಿಮಗೆ ಎರಡೂವರೆ ಫೀಟ್ ನಿಮಗೆ ಅಗಲಕ್ಕೆ ಸಿಗ್ತಾ ಇದೆ, ಅಂದರೆ ಸೆಟಪ್ ಬ್ಯಾಕ್ ಸಿಗ್ತಾ ಇದೆ. ಡ್ರೈನೇಜ್ ಕಲೆಕ್ಷನಲ್ಲಿ ವಾಟರ್ ಕಲೆಕ್ಷನ್ ಆಗಲಿ ಪ್ರತಿಯೊಂದು ನಿಮಗೆ ಇಲ್ಲಿ ಕಲೆಕ್ಷನ್ಸ್ ಕೊಡಬೇಕಾದ್ರೆ ನಿಮಗೆ ಎಷ್ಟಾದರೂ ನಾರ್ಮಲಾಗಿ ಬೇಕಾಗುತ್ತೆ. ಎರಡು ಫೀಟ್ ಆದರೂ ಬಿಟ್ಟರು ತುಂಬ ಒಳ್ಳೆಯದು. ಬಟ್ ಇಲ್ಲಿ ಇದರಲ್ಲಿ ಒಂದು ಸಫಿಸೆಂಟ್ ಮನೆ ಕುಂತು ಬಿಟ್ಟು ಎರಡು ಕೂಡ ಎರಡೂವರೆ ಫೀಟ್ ಸಿಗ್ತಾ ಇದೆ. ಹಾಗಾಗಿ ನಾವು ಎರಡು ಎರಡೂವರೆ ಫೀಟ್ಸ್ ಬಿಡ್ತಾ ಇದ್ದೀವಿ. ಆಮೇಲೆ ನೋಡಿ ಸ್ನೇಹಿತರೆ, ಈಸ್ಟಿಗೆ ನಿಮಗೆ ಮೂರು ಫೀಟ್ ಸಿಗ್ತಾ ಇದೆ, ಸಾರಿ ವೆಸ್ಟಿಗೆ ನಿಮಗೆ ಮೂರು ಫೀಟ್ ಸಿಗ್ತಾ ಇದೆ, ಸ ಈಸ್ಟಿಗೆ ನಿಮಗೆ ಮೂರು ಫೀಟ್ ಎರಡು ಇಂಚ್ ಸಿಗ್ತಾ ಇದೆ. ಇದು ಟೋಟಲಾಗಿ ಸೆಟಪ್ ಬ್ಯಾಕ್ ಸ್ನೇಹಿತರೆ ನಾನು ಹೇಳ್ತಾ ಇರೋದು. ನೋಡಿ, ಇದು ಒಂದು ತುಂಬ ಒಳ್ಳೆಯದಾದ ಮನೆಯೊಳಗೆ ನಿಮಗೆ ಸೆಟಪ್ ಬ್ಯಾಕ್ ಕೂಡ ಸಫಿಸೆಂಟಾಗಿ ಸಿಗುತ್ತೆ. ಯಾಕಂದ್ರೆ ಸೆಟಪ್ ಬ್ಯಾಕ್ಸ್ ಎಷ್ಟೇ ಇರುತ್ತೆ ನಿಮಗೆ ವಿಂಡೋಸ್ ಆಯಿತು, ವೆಂಟಿಲೇಷನ್ ಆಗಿ ತುಂಬಾ ನಿಮಗೆ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಸೆಟಪ್ ಬ್ಯಾಕ್ ತುಂಬಾ ಎಷ್ಟು ಸಿಗುತ್ತೆ ಅಷ್ಟು ಬಿಡುತ್ತೆ, ತುಂಬ ಒಳ್ಳೆಯ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ನಿಮಗಾಗಿ ನಿಮಗೋಸ್ಕರ ಮಾಡಿದ ಸ್ನೇಹಿತರೆ ಸೌತ್ ಫೇಸಿಂಗ್ ಪ್ಲಾಟಲ್ಲಿ ಈಸ್ಟ್ ಫೇಸಿಂಗ್ ಪ್ಲ್ಯಾನ್ ಮಾಡಿ ಕೊಡ್ತಾ ಇದ್ದೀವಿ. ಈ ಪ್ಲ್ಯಾನ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಮತ್ತೆ ಪ್ಲ್ಯಾನ್ಗಳನ್ನ ತರ್ತಾ ಇರ್ತೀನಿ. Thank you so much ಸ್ನೇಹಿತರೆ.